ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಈ ವಿಂಟರ್ ಸೀಸನ್ ಬಂದಾಗಿದೆ. ಸೊ ಈ ವಿಂಟರ್ ಸೀಸನಲ್ಲಿ ಹೇಗೆ ಸ್ಕಿನ್ ಕೇರ್ ಮಾಡ್ಕೋಬೇಕು? ಈ ಚಳಿಗಾಲ ಬಂದರೆ ತುಂಬ ಮೈಯೆಲ್ಲ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಲಿಪ್ಸ್ ಎಲ್ಲ ಅಂದರೆ ಕ್ರ್ಯಾಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಮನೇಲೆ ಏನು ಮಾಡ್ಕೋಬೋದು? ಇದಕ್ಕೆ ಕೂಡ ನಾವು ಏನು ಮಾಡಬೇಕು ಅಂದರೆ ಬಿ ವ್ಯಾಕ್ಸ್ ಅಂತ ಸಿಗತ್ತೆ. ಈ ಬಿ ವ್ಯಾಕ್ಸ್ನ ಒಂದು ಕಟೋರಿಗೆ ಅಂದರೆ ಗಾಜಿನ ಕಟೋರಿಗೆ ಹಾಕೋಬೇಕಾಗತ್ತೆ. ಇದಕ್ಕೆ ನಾವು ಮನೇಲೇ ಇರುವಂಥ ಯಾವ್ದಾದ್ರು ಬೀಟ್ರೂಟ್ ಪೌಡರ್ ಅಥವಾ ಯಾವ್ದಾದ್ರು ಒಂದು ಸ್ವಲ್ಪ ಲಿಪ್ ಟಿಂಟ್ನ ತೊಗೋಬೇಕಾಗತ್ತೆ, ಸ್ವಲ್ಪ ಹನಿ, ಇದನ್ನಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅರಿಶಿನ, ಇದನ್ನಿಷ್ಟನ್ನು ನಾವು ಡಬಲ್ ಬಾಯ್ಲ್ ಮಾಡಿ ಇದೇ ಥರ ನಾವು ಒಂದು ಗ್ಲಾಸ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಅದಕ್ಕೆ ಸ್ವಲ್ಪ ನಾವು ರೋಸ್ ಪೆಟಲ್ಸ್ ಕೂಡ ಹಾಕೋಬೋದು, ಇಲ್ಲ ರೋಸ್ ಎಸೆನ್ಷಿಯಲ್ ಆಯಿಲ್ ಕೂಡ ಹಾಕೋಬೋದು. ಇದನ್ನ ಹಾಕೊಂಡ್ರೆ ಏನಂದರೆ ತುಂಬ ತುಟಿ ತುಂಬ ಸಾಫ್ಟ್ ಆಗುತ್ತೆ. ಇದಕ್ಕೆ ಮುಂಚೆ ನಾವು ಈ ಹಚ್ಕೊಳ್ಳೋಕೆ ಮುಂಚೆ ಹೇಗೆ ನಾವು ಪ್ರೆಪ್ ಮಾಡಬೇಕಾಗತ್ತೆ ಅಂದರೆ, ಯಾವ್ದಾದ್ರು ಸಾಫ್ಟ್ ಬ್ರೇಸಲ್ಸ್ ಅಥವಾ ಬೇಬಿ ಟೂತ್ ಬ್ರಷಿಂದ ನಾವು ಹಲ್ಲುಜ್ಜುವಾಗಲೇ ನಮ್ಮ ತುಟಿನ ನೈಟಾಗಿ ಸ್ಕ್ರಬ್ ಮಾಡಬೇಕಾಗತ್ತೆ. ಈ ಥರ ಸ್ಕ್ರಬ್ ಮಾಡಿದಾಗ ಏನಾಗುತ್ತೆ, ನಮ್ಮ ಲಿಪ್ಸಲ್ಲಿ ಇರುವಂತಹ ಡೆಡ್ ಸೆಲ್ಸ್ ಎಲ್ಲ ಆಚೆ ಬರುತ್ತೆ. ಮತ್ತು ಈ ತುಟಿ ಏನು ಒಡೆದಿರತ್ತೆ, ತುಂಬ ಅಸಹ್ಯವಾಗಿ ಕಾಣಿಸಿರತ್ತೆ, ಅದೆಲ್ಲ ಡೆಡ್ ಸೆಲ್ಸ್ ಎಲ್ಲ ಉದುರೋಗಿ ತುಟಿ ತುಂಬ ಸಾಫ್ಟ್ ಆಗುತ್ತೆ. ಇದಾದಮೇಲೆ ನಾವು ಮನೆಯಲ್ಲೇ ಮಾಡ್ಕೊಂಡಿರುವಂಥ ಈ ಒಂದು ಲಿಪ್ ಬಾಮ್ನ ನಿಯಮಿತವಾಗಿ ಒಂದು ದಿನಕ್ಕೆ ಎರಡರಿಂದ ಮೂರು ಸಲ ಹಚ್ಚಬೇಕಾಗತ್ತೆ. ಇಲ್ಲ ನನ್ನ ತುಟಿ ತುಂಬ ಕ್ರ್ಯಾಕ್ ಆಗಿದೆ, ರಕ್ತ ಬರ್ತಾ ಇದೆ ನನಗೆ, ಅಂದರೆ ಇದು ಪೀಲ್ ಮಾಡ್ಕೋತಾ ಮಾಡ್ಕೋತಾ ನನ್ನ ತುಟಿ ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದೀನಿ, ತುಂಬ ರಕ್ತ ಬರೋ ಹಂಗೆ ಆಗ್ತಾ ಇದೆ ಅಂತ ಅನ್ನೋರಿಗೆ ಏನು ಮಾಡ್ಬೋದು ಅಂದರೆ, ಸಾಲ್ಟೆಡ್ ಬಟರ್ ಸಿಗತ್ತೆ. ಅಮೂಲ್ ಅಥವಾ ಯಾವ್ದಾದ್ರು ಬ್ರ್ಯಾಂಡಲ್ಲಿ ನಿಮಗೆ ಸಾಲ್ಟೆಡ್ ಬಟರ್ ಸಿಗತ್ತೆ. ಅಥವಾ ನೀವು ಬಟರ್ ಸಾಲ್ಟ್ ಸಾಲ್ಟೆಡ್ ಬಟರ್ ಇಲ್ಲ ಮನೇಲೇ ಬಟರ್ ಇದೆ ಅಂದರೆ ಅದಕ್ಕೆ ಒಂಚೂರು ಒಂದು ಚಿಟಿಕೆ ಉಪ್ಪನ್ನ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡಿಕೊಂಡು ಲಿಪ್ಸ್ಗೆ ನೀಟಾಗಿ ಮಸಾಜ್ ಮಾಡಬೇಕಾಗತ್ತೆ. ಒಂದು ಐದು ನಿಮಿಷ ನೀವು ಮಸಾಜ್ ಮಾಡಿಬಿಟ್ಟು ಯಾವ್ದಾದ್ರು ಒಂದು ಸೆಲ್ಲೋ ಟೇಪಲ್ಲಿ ಇದನ್ನು ಕವರ್ ಮಾಡ್ಕೋಬೇಕಾಗತ್ತೆ. ಲಿಪ್ಸ್ನ ಲಿಪ್ಸ್ನ ಕವರ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನೀವು ಪೀಲ್ ಮಾಡೋದ್ರಿಂದ ಆ ಒಡೆದ ತುಟಿ ಏನಿರುತ್ತೆ ನೀವು ಪೀಲ್ ಮಾಡೋದೇ ಬೇಕಾಗಿಲ್ಲ, ಎಲ್ಲ ಬಂದು ತುಟಿ ಸ್ವಲ್ಪ ಸಾಫ್ಟಾಗಿ ಮತ್ತು ಪಿಂಕಿಶಾಗಿ ಕಾಣಿಸುತ್ತೆ. ಇದರಲ್ಲಿ ಉಪ್ಪಿರೋದ್ರಿಂದ ಒಡೆದಿರೋ ತುಟಿ ಸ್ವಲ್ಪ ಉರಿಬೋದು ಇನಿಷಿಯಲಿ, ಬಟ್ ಹೆದರಬೇಡಿ. ಬಟ್ ಹಚ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿ ಅದನ್ನು ಸೆಲ್ಲೋ ಟೇಪಿಂದ ಕವರ್ ಮಾಡಿ ಆಮೇಲೆ ಇದನ್ನು ನೀವು ನೀಟಾಗಿ ಸ್ವಲ್ಪ ಸಾಫ್ಟಾಗಿ ತೆಗೆದಾಗ ಆ ಡೆಡ್ ಸೆಲ್ಸ್ ಎಲ್ಲ ಸೆಲ್ಲೋ ಟೇಪಲ್ಲಿ ಆಚೆ ಬರುತ್ತೆ. ಮತ್ತು ನಿಮ್ಮ ತುಟಿ ತುಂಬ ಪಲ್ಪಿಯಾಗಿ ಸಾಫ್ಟಾಗಿ ಪಿಂಕ್ ಆಗಿರೋದನ್ನ ನೀವು ಕಾಣ್ಬೋದು. ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ಮಾಹಿತಿಗಳು ವಿಂಟರ್ ಕೇರ್ ಬಗ್ಗೆ ತಿಳ್ಕೊಂಡ್ವಿ ಅಂತ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಎಪಿಸೋಡಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.